ಈಗ ಹೇಳ್ತಾ ಇದ್ರಿ ಮು ಗುಣಲಕ್ಷಣ ಬಗ್ಗೆ ಫಸ್ಟ್ ಮಾತಾಡೋಣ. ನೀವು ಹೇಳೋ ತಿಂಡಿ ಹಾಲು ಅನ್ನೋದೆಲ್ಲನೂ ನೆಕ್ಸ್ಟು ವಿಡಿಯೋದಲ್ಲಿ ಮಾತಾಡೋಣ. ಈಗ ಆಯಿತು, ಒಂದು ಕೆಚ್ಚಲು ಚೆನ್ನಾಗಿರಬೇಕು, ಪ್ಯೂರ್ ಎಚ್ ಎಫ್ ಇರಬೇಕು, ಮತ್ತು ಮೊದಲನೇ ಸೋಲು ಎರಡನೇ ಸೋಲು ಈ ಥರ ನೋಡಿ ತಗೋಬೇಕು.
ಹಾಂ, ಹೌದು,
ಮತ್ತು ಅವರು ಹಲ್ಲುಗಳು ನೋಡ್ತಾರೆ, ಮತ್ತು ಬಾಡಿ ಶೇಪ್ ನೋಡ್ತಾರೆ.
ಹಾಂ,
ಯಾವ ಥರ ಹೇಳ್ತೀರಿ?
ಹೌದು. ಈಗ ಬಾಡಿ ಶೇಪ್ ನೋಡಿದಾಗ ಫುಲ್ಲು ಈ ಥರ ಸುಲಭವಾಗಿರ್ಬೇಕು, ಚಕ್ಲ ಹಿಂಗೆ ಹೇಳಿದ್ರೆ ಹಿಂಗೆ ಫ್ರೀಯಾಗಿ ಬರಬೇಕು.
ಹಾಂ ಹಾಂ, ಅಂದರೆ ರಫ್ ಆಗಿರಬಾರ್ದು ಅಂತನಾ?
ಹಾಂ, ಫ್ರೀಯಾಗಿ ಬರಬೇಕು. ಮತ್ತು ಹಾಲಿನ ನರ
ಹಾಂ ಹಾಂ, ಓಕೆ. ನರಗಳು ಯಾವ ಥರ ಇರಬೇಕು?
ಈ ಥರ ಇರ್ಬೇಕು, ಈ ಥರ
ಓಕೆ ಓಕೆ, ಹಾಂ
ಈ ಥರ ಹಾಲಿನ ನರ ಕಾಣಬೇಕು.
ಹಾಂ, ಅಂದರೆ ನರಗಳು ಚೆನ್ನಾಗಿತ್ತು ಅಂದರೆ ಅಲ್ಲ ಕೆಚ್ಚಲಲ್ಲಿ ನಿಮ್ಗೊಂದು ಸಂಪೂರ್ಣವಾಗಿ ಹಾಲು ಸಿಗುತ್ತೆ ಅಂತ.
ಹಾಂ ಹಾಂ ಅಂತ.
ಹಾಂ, ಒಂದು ಚರ್ಮ ಅನ್ನೋದು ರಫ್ ಆಗಿರಬಾರ್ದು, ಒಂದು ಸ್ಲಿ ಸಿಲುವಾಗಿರಬೇಕು, ಮತ್ತು ಹಾಲು ನರಗಳು ಒಂದು ಒಂದು ಚೆನ್ನಾಗಿರ್ಬೇಕು, ಉಪ್ಕೊಂಡಿರಬೇಕು.
ಹಾಂ, ಹೌದು, ಹಾಂ, ಇರಬೇಕು. ಹಾಂ.
ಆಗಲಿ, ನೆಕ್ಸ್ಟು.
ಇನ್ನು ಎಚ್ ಎಫ್ ತಗೊಳ್ಳೋರಿಗೆ ಕೆಲವು ಜನ ಏನಂತಾರೆ, ದಳ್ಳಾಳಿಗಳು ಕರ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ದನಿನ ಬಗ್ಗೆ.
ಹಾಂ ಹಾಂ
ದನಿನ ಬಗ್ಗೆ ಗೊತ್ತಿಲ್ಲದೆ ಹೋದಾಗ ಇವರು ದನ ಇದು ತಗೋ ಅಂದರೆ ಅವ್ರ ಮುಖಾಂತರನೇ ತಗೊಬರ್ತಾರೆ, ಸಾಲ ಮಾಡಿರ್ತಾರೆ, ಏನೋ ಒಂದು ಮಾಡಿರ್ತಾರೆ, ಸಿಗಾಕತ್ತಾರೆ. ಅದರಿಂದ ಜಾಸ್ತಿ ದನಗಳು ಕಟ್ಟೋ ಅನುಭವ ಇರ್ತದಲ್ಲ, ಅವ್ರನ್ನ ಕರ್ಕೊಂಡೋಗಿ ತಗೊಳ್ಳೋದು ಇನ್ನೂ ಉತ್ತಮ, ದಳ್ಳಾಳಿ ಬಿಟ್ಟು
ಹಾಂ. ಅಲ್ಲ, ಈಗ ನಾನು ನೋಡ್ದಂಗೆ ಎಷ್ಟೋ ಜನ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಹೈನುಗಾರಿಕೆ ಮಾಡ್ತಾಯಿದ್ರೆ ಅವ್ರಿಗೆ ಗುಣಲಕ್ಷಣ ಗೊತ್ತಿರಲ್ಲ, ಏನೋ ಅವ್ರ ಮನೇಲಿ ಹುಟ್ಟಿರುತ್ತೆ, ಅವನೇ ಸಾಕ್ತಾ ಇರ್ತಾರೆ, ಅದು ಮಾಡ್ತಾರೆ. ಬಟ್ ಈಗ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹಸು ತಗೊಳ್ಬೇಕಾದ್ರೆ ಒಂದು ಜ್ಞಾನ ಇರಬೇಕು ಅಂತ ನನಗನ್ಸುತ್ತೆ.
ಇರಬೇಕು. ಹೌದು.
ಹಾಂ ಹಾಂ
ಈಗ ತೆನೆ ಹಸು ತಗೊಳ್ಳೋರು ಎರಡನೇ ಸೂಲು ಮೂರನೇ ಸೂಲು ತೆನೆ ಹಸು ತಗೊಳ್ಳೋರು ತಗೋಬಾರ್ದು.
ಹಾಂ, ಓಕೆ,
ಈಗ ಮೊದಲನೇ ಸೂಲ್ದು ತಗೊಳ್ಳಿ, ತೊಟ್ಟೆ ಆಗಲಿ ಏನೇ ಆಗಲಿ ಏನು ಪ್ರಾಬ್ಲಮ್ ಇರೋದಿಲ್ಲ.
ಹಾಂ, ಓಕೆ
ಈಗ ಒಂದು ಮೊದಲನೇ ಸೂಲು ಕರೆದಾದ್ಮೇಲೆ ಏನೋ ಒಂದು ಬಾವು ಕಲ್ಬಾವು ಅಂತ ಬರುತ್ತಲ್ಲ, ಅದೇನೋ ಆಗಿರ್ತದೆ, ಒಂದು ತೊಟ್ಟು ಫೇಲ್ ಆಗಿರ್ತದೆ. ತೆನೆಯಲ್ಲಿ ಅದನ್ನು ಪತ್ತೆ ಮಾಡೋಕ್ಕಾಗೋದಿಲ್ಲ.
ಓಕೆ.
ಕೆಲವೊಂದನ್ನು ಕೆಲವೊಂದನ್ನು ಪತ್ತೆ ಮಾಡ್ಬೋದು, ಕೆಲವೊಂದನ್ನು ಪತ್ತೆ ಮಾಡೋಕ್ಕಾಗೋದಿಲ್ಲ. ಆವಾಗ ಅದು ತಗೊಬಂದಾಗ ಎರಡನೇ ಸೂಲು ಮೂರನೇ ಸೂಲು ಲಾಸ್ ಬರುತ್ತೆ. ಅದೇ ಮೊದಲನೇ ಸೂಲು ತಗೊಂಡಾಗ ಅದೇನೋ ಪ್ರಾಬ್ಲಮ್ ಆಗಿರೋದಿಲ್ವಲ್ಲ, ಚೆನ್ನಾಗಿ ಮಡಿಕೋಬೋದು.
ಹ್ಞೂ. ಅಲ್ಲ, ಈಗ ನಾವು ಓದುತ್ತವೆಲ್ಲ ಮೊದಲನೇ ಸೂಲೆ ಸಿಗಬೇಕು ಅಂತ ಏನಿಲ್ಲ ನಮಗೆ ಬೆಲೆ.
ಇಲ್ಲ ಅಂದರೆ ಎರಡನೇ ಎರಡನೇ ಸೂಲು ಮೂರನೇ ಸೂಲು ಆದ್ರೂ ಹಾಲು ಕರಿ ಅಂಥದ್ದನ್ನ ತಗೊಬರ್ಬೇಕು.
ಹಾಂ, ಓಕೆ.
ಹಾಲು ಕರ್ಸ್ಬೇಕು.
ಈಗ ನೀವು ಕಲ್ಲು ಬಾವು ಆಗಿರುತ್ತೆ, ಕೆಚ್ಚಲು ಬಾವು ಆಗಿರುತ್ತೆ, ಅದು ನಮ್ಗೇನೋ ನಿಮಗೆ ನೀವು ಒಂದು ಹಸುಗಳು ನೋಡೋಕೆ ಹೋದಾಗ ನಿಮ್ಗೆ ಅನ್ಬೋದು ಗೊತ್ತಾಗುತ್ತಾ ಯಾವ ರೀತಿ ಸಿಮ್ಟಮ್ಸ್ ಇರ್ಬೋದು, ಏನು ಪ್ರಕಾರ?
ಹಾಂ ಹಾಂ, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಈಗ ತೆನೆ ಆದರೆ ಒಂದು ತೊಟ್ಟು ಬಾವಾಗಿರ್ತದಲ್ಲ ಹೋದ್ಸಲ, ಅದು ಒಂದು ಸ್ವಲ್ಪ ಏರುಪೇರು ಇರ್ತದೆ.
ಹಾಂ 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 ಹಾಂ,
ಒಂದು ತೊಟ್ಟು ಕೆಳಗಡೆಗೆ ಮಾಮೂಲಿ ಮೂರು ಮೂರು ಒಂದು ಸಮ ಇರುತ್ತೆ, ಬಾವಾಗಿರೋದು ಒಂದು ಸ್ವಲ್ಪ ಮೇಲ್ಗಡೆ ಎಳ್ಕೊಂಡಿರುತ್ತೆ, ಅದರಿಂದ ಪತ್ತೆ ಮಾಡ್ಬೋದು.
ಅಂದರೆ ಉದ್ದುದಲ್ಲೇ. ಹಾಂ ಹಾಂ, ಓಕೆ, ಹಾಂ, ಓಕೆ.
ಇಲ್ಲ ಅಂದರೆ ಕಲ್ಲು ಥರ ಮುಟ್ಟಿದ್ರೆ ಕಲ್ಲು ಥರ ಸಿಗುತ್ತೆ ಕೆತ್ತಲಲ್ಲಿ.
ಆ ಒಂದು ಕೆಚ್ಚಲಲ್ಲಿ ಆ ಭಾಗದಲ್ಲಿ, ಓಕೆ.
ಹಾಂ, ಆ ಥರ ಗೊತ್ತಾಗುತ್ತೆ.
ಹಾಂ, ಈಗ ನಾವು ಅಕಸ್ಮಾತ್ ಅದು ಕರು ಹಾಕಿರುತ್ತೆ, ಹಾಲು ಕರೆದು ನೋಡಿದಾಗ ಆಗಲಿ ಏನಾರು ಗೊತ್ತಾಗ್ಬೋದು, ಏನಾರು ಅಥವಾ ಕಲ್ಲು ಬಾವು ಆಗಿತ್ತು ಈ ಥರ ಆಗಿತ್ತು ಅಂತ.
ಹೌದು, ಗೊತ್ತಾಗ್ತದೆ. ಈಗ ಬಾವಾಗಿದ್ರೆ ಏನೇ ಗೊತ್ತಾ, ಈಗ ತೆನೆಯಲ್ಲಿ ಔಷಧಿ ಹಾಕಿಸ್ಬೇಕು, ಅದು ಕಡಿಮೆ ಹಾಲಿದ್ದಾಗ.
ಹಾಂ ಹಾಂ ಹಾಂ, ಓಕೆ.
ಹಾಕಿಸ್ಲಿಲ್ಲ ಅಂದರೆ ಈಗ <coughs> ಹಾಲು ಕರಿಬೇಕಾದ್ರೆ ಗೊತ್ತಾಗುತ್ತೆ, ಮೂರು ತೊಟ್ಟಲ್ಲೂ ಒಂದು ಸಮ ಹಾಲು, ಅದರಲ್ಲಿ ಕಡಿಮೆ ಹಾಲು ಬರುತ್ತೆ. ಆಗ
ಹ್ಞೂ, ಅಂದರೆ ಅದು ಸೂಕ್ಷ್ಮವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ಗೊತ್ತಾಗೋದು. ಹಾಂ,
ಇಲ್ಲ ಅಂದರೆ ಏನು ಮಾಮೂಲಿ ಹಾಲು ಕರೆದ್ಬಿಟ್ರು ಹನ್ನೆರಡು ಲೀಟ್ರ್ ಕೊಡ್ತು ಹತ್ತು ಲೀಟ್ರ್ ಕೊಟ್ಟರು ದುಡುಕ್ಬಾರ್ದು.
ಕೊಡ್ತು ಅಂತ. ಹಾಂ ಹಾಕ ಹಾಂ, ಹೌದು.
ನೋಡಿ ತಗೋಬೇಕಂದ್ರೆ ಮಾರೋರು ತಿಂಡಿ ಕೊಟ್ಟು ಇಲ್ಲ ಸಂಜೆ ಕರೆದೋ ಇನ್ನೂ ಆ ಥರ ಗಿಮಿಕ್ಗಳು ಮಾಡೋರು ಜಾಸ್ತಿ ಆಗಿದ್ದಾರೆ.
ಹ್ಞೂ, ಮಾಡ್ತಾರೆ. ಹಾಂ, ಮಾಡ್ತಾರೆ. ಹಾಂ,
ಈ ದಳ್ಳಾಳಿಗಳನ್ನೋರು ಅದನ್ನೇ ಮಾಡಿಸ್ತಾರೆ.
ಹೌದು.
ಬಟ್ ನೀವು ಹೇಳೋ ಪ್ರಕಾರ ಆ ಕೆಚ್ಚಲು ಅನ್ನೋದು ಒಂದು ಹಾಂ
ಆದಷ್ಟು ಆದಷ್ಟು ಏನೋ ರೈತರು ಏನು ಮಾಡಬೇಕು ಅಂದರೆ ದಳ್ಳಾಳಿಗಳ ಹತ್ರ ದನ ತಗೋಬಾರ್ದು ತಗೋಬಾರ್ದು.
ದಳ್ಳಾಳಿಗಳ ಹತ್ರ ಹೋಗ್ಬಾರ್ದು.
ಈಗ ರೈತರು ಅವ್ರ ಥರನೇ ಬೇರೆಯವರು ಸಾಕಿರ್ತಾರಲ್ಲ, ಅವ್ರಿಗೆ ಐದು ಸಾವಿರ ಜಾಸ್ತಿ ಕೊಟ್ಬಿಡ್ಲಿ, ಅವ್ರ ಹತ್ರ ತಗೋಬೇಕು ದನ.
ನಿಜ. ಹಾಂ ಹಾಂ ಅಂದರೆ ಯಾರು ನಿಜವಾದ ರೈತರು ಏನೋ ಒಂದು ತಳ್ಕು ಬಳಕೆ ಇಲ್ದೇ ನೇರವಾಗಿ ಹೇಳ್ತಾರಲ್ಲ, ಅವ್ರಿಗೆ ಐದು ಸಾವಿರ ಜಾಸ್ತಿ ಕೊಟ್ಟರೆ.
ಹಾಂ ಹಾಂ ಜಾಸ್ತಿ ಆದರೂ ಪರವಾಗಿಲ್ಲ, ಅವ್ರ ಹತ್ರ ದನ ತಗೊಂಡು.
ಹಾಂ, ಈಗ ಅವ್ರ ದಳ್ಳಾಳಿಗಳು ಮೂವತ್ತೈದು ಸಾವಿರ ಬೆಳೆದು ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತ ಅಂಥವ್ರಿಗೆ ಹೋಗಿ ದುಡುಕ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹೌದು.
ಭಾಳ ಒಳ್ಳೇದು.
ಹಾಂ
ಈಗ ಹಲ್ಲೊಂದು ಬಗ್ಗೆ ಎಲ್ಲ ನೋಡ್ತಾರೆ, ಈಗ ವಯಸ್ಸಾಯಿತು ಏನು ಅಂತ ಒಂಚೂರು ಅದ್ರ ಬಗ್ಗೆ ಹೇಳ್ಬೇಕಾ? ಈಗ ದನ ನೋಡುವಾಗ ನೀವು ಅದನ್ನೂ ನೋಡ್ತೀರಲ್ವಾ?
ಹೌದು, ಹ್ಞೂ, ನೋ ನೋಡ್ತೀವಿ ನೋಡ್ತೀವಿ.
ಹಾಂ, ಏನು ಹಾಂ ಒಂಚೂರು ಏನೋ ತೋರಿಸ್ಬೋದಾ?
ಅಲ್ಲೂ ಅಲ್ಲೂ ಫ್ರಂಟಲ್ಲೂ ಈಗ ಹಾಂ
ಆಗುತ್ತೆ ಏನಾರ ಇದನ್ನ ನಿಂತ್ಕೊಂಡ್ರೆ? ಅಲ್ಲಿ ತೋರಿಸ್ತಾ ಇದ್ದಾರೆ.
ಈಗ ನೋಡಿ, ಈಗ ಅಲ್ಲೂ ಇದು ಐತೆ ಅಲ್ವಾ, ಈಗ ಎರಡನೇ ಸೋಲು ಇದು.
ಹಾಂ,
ಈಗ ಅಲ್ಲಿ ವಯಸ್ಸಾಗಿರೋದಕ್ಕೆ ಕಣ್ಣು ಇಲ್ಲಿ ಎಲ್ಲ ಗ್ಯಾಪ್ ಗ್ಯಾಪ್ ಬರುತ್ತೆ ವಯಸ್ಸಾದ್ಮೇಲೆ ಅಲ್ವಾ.
ಓಕೆ. ಹಾಂ,
ಆಮೇಲೆ ದವಡೆಯಲ್ಲಿ ನೋಡಬೇಕು ಮೊದಲನೇದಾಗಿ.
ದವಡೆಯಲ್ಲಿ ಒಳಗಡೆ ನೀವು ಕೈ ಹಾಕಿ ನೋಡಬೇಕು.
ದವಡೆ, ಹಾಂ ದವಡೆಯಲ್ಲಿ ಈಗ ನೋಡಿ ಅಲ್ಲಿ ಸೌದಿಲ್ಲ, ಇದು ಚೆನ್ನಾಗೈತೆ ಮೊದಲು.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ ಹಾಂ ಸರಿ ಸರಿ. ಅದೇ ಎರಡನೇ ಸೂಲಾಗಿರೋದ್ರಿಂದ ಹಾಕೆ. ಹಾಂ
ಹಾಂ ಈಗ ಕೆಲವೊಂದು ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಫ್ರಂಟಲ್ಲಿ ನೋಡ್ಬಿಡ್ತಾರೆ, ದವಡೆಯಲ್ಲಿ ನೋಡೋದಿಲ್ಲ.
ಹಾಂ ಹಾಂ ಅಂದರೆ ನೀವು ಹೇಳ್ದಂಗೆ ಅನುಭವ ಇಲ್ದದವ್ರು ಏನು ಮಾಡ್ತಾರೆ, ಬರೀ ಹಲ್ಲುಗಳು ಮುಂದ್ಗಡೆ ನೋಡಿ ಇದು ಅಂತಾರೆ.
ನೋಡ್ತಾರೆ. ಕೆಲವೊಂದಕ್ಕೆ ಮೂರನೇ ಸಲ ನಾಲ್ಕನೇ ಸಲಕ್ಕೆ ದವಡೆಯಲ್ಲಿ ಸೌದ್ಬಿಟ್ಟಿರ್ತವೆ, ಮೇವು ತಿನ್ನೋದಿಲ್ಲ ಸರಿಯಾಗಿ,
ಓ, ಈಗ ಅಂದರೆ ಈಗ ಮೂರನೇ ನಾಲ್ಕು ಸೂಲ್ಗೆ ಮೊದಲನೇ ಹಲ್ಲುಗಳು ಮಾಮೂಲಿ ಮುಂದೆ ಮುಂದೆ ಮುಂದಿನ ಹಲ್ಲುಗಳು ಚೆನ್ನಾಗಿರ್ತವೆ, ಆದರೆ ಒಳಗಡೆ ಮಾತ್ರ ದವಡೆಯಲ್ಲಿ ನೋಡ್ರೆ ಗೊತ್ತಾಗೋದು.
ಚೆನ್ನಾಗಿರ್ತಾರೆ. ಹಾಂ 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 ಈಗ ತಗೊಬಂದ್ಬಿಡ್ತಾರೆ, ಮೇವು ತಿನ್ನೋದಿಲ್ಲ ಸರಿಯಾಗಿ, ಆ ಥರ ಎಲ್ಲ ಚೆಕ್ ಮಾಡಿ ತಗೋ.
ಓಕೆ ಓಕೆ. ಅಂದರೆ ಈಗ ನಿಮ್ಮ ಪ್ರಕಾರ ಮೊದಲನೇ ಸೂಲು ಎರಡನೇ ಸೂಲು ಜನಗಳು ಹೇಳ್ತಾರೆ, ಮೂರನೇ ಸೂಲು ನಾಲ್ಕನೇ ಸೂಲು ಅದು ನಂಬೋಕ್ಕಾಗಲ್ಲ, ಆದರೆ ನಿಜವಾಗಿ ಕಂಡಿಡ್ಕೊ.
ಕೆಲವೊಂದು ಜನ ಏನು ಅನ್ಕೊಬಿಟ್ಟವ್ರೆ ಅಂದರೆ ಮೊದಲನೇ ಸೂಲ್ದು ಹೊಸ ತಗೊಬಂದರೆ ಹಾಲು ಕರಿಯೋಕ್ಕಾಗೋದಿಲ್ಲ, ಬರೀ ಏಳು ಲೀಟ್ರ್ ಎಂಟು ಲೀಟ್ರ್ ಕೊಡ್ತದೆ ಹಂಗೆ ಹಿಂಗೆ ಅಂತಾರೆ.
ಹಾಂ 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 ಹಾಂ
ಅದೆಲ್ಲ ಸುಳ್ಳು.
ಓಕೆ.
ದನ ನೋಡಿದ್ರೆ ಈಗ ದನ ಗಟ್ಸಾಗಿ ದೊಡ್ಡದು ಆಗಿರಬೇಕು, ಮತ್ತು ಕೆತ್ತಲೆಲ್ಲ ಶೇಪೆಲ್ಲ ನೋಡ್ಕೊಂಡು ನರ ಎಲ್ಲ ನೋಡ್ಕೊಂಡು ಫಸ್ಟ್ ಸೂಲ್ ತಂದರೂ ಹದಿನಾಲ್ಕು ಹದಿನೈದು ಲೀಟ್ರ್ ಹಾಲು ಕರಿಬೋದು.
ಹಾಂ, ಈಗ ನೀವು ಆಗ ಹೇಳ್ತಾರಲ್ಲ ತಿಂಡಿ ಅನ್ನೋದೊಂದು ಇಂಪಾರ್ಟೆಂಟು ಅಂತ, ಯಾವುದೋ ಒಂದು ಬ್ಲೈಂಡಾಗಿ ಹಾಕೋ ಬದಲು ಅವಕ್ಕೆ ಏನು ಬೇಕು ಒಂದು ಸತ್ವಯುತ ತಿಂಡಿ ಕೊಟ್ಟರೆ ಖಂಡಿತ ಮೊದಲನೇ ಸೂಲಲ್ಲಿ ನೀವು ಹತ್ತರಿಂದ ಹದಿನೈದು.
ಹಾಂ ಕರಿಬೋದು. ಈಗ ನಾವೇ ಕರೆದಿದ್ದೀವಿ, ಈಗ ಹದಿನಾಲ್ಕು ಲೀಟ್ರ್ ಕರೆದಿದ್ದೀವಿ ಮೊದಲನೇ ಸೂಲಲ್ಲಿ, ಇವಾಗ ಹದಿನೈದು ಬರ್ತೈತೆ.
ಹಾಂ, ಓಕೆ ಓಕೆ ಓಕೆ.